ಅರಣ್ಯ ಗಿಡನೋ ಇಲ್ಲ ತಂಗಿ ಸೋಸಿನೋ ಇಟ್ಕೊಳಕ್ಕೆ ಯಾವುದೇ ಜಿ ಪಿ ಎಸ್ ಇರಲ್ಲ, ಒಂದೇ ಒಂದ್ಸತಿ ಜಿ ಪಿ ಎಸ್ ಆದ್ರೂ ಸಾಕು. ಹಂಗಾಗಿ ರೈತರುಗಳು ಹೆಚ್ಚು ಅವಕಾಶವನ್ನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಕೆಲಸ ಮಾಡಕ್ಕಾಗಲ್ಲ, ಯಾಕೆಂದ್ರೆ ನೂರೆಂಟು ವಿಘ್ನಗಳಿದಾವೆ, ಮೊದ್ಲಂಗೆ ಈಗ ಮಾಡೋಕ್ಕಾಗಲ್ಲ ನರೇಗಾನ. ಆ, ಇನ್ನು ಮುಂದೆ ಇನ್ನು ಯಾವ್ದಾರ ಇದ್ರೆ ಅಂದ್ರೆ ಅಂಗವಿಕಲರಿಗೆ ಎಲ್ಲಾ ಸವಲತ್ತನ್ನ ಈಗ ಸೋಲಾರ್ ಲೈಟ್ಗಳನ್ನ ಹಾಕ್ಸಿದೀವಿ ಅಂಗವಿಕಲರು ಮನೆ ಮುಂದ್ಗಳೆಲ್ಲ. ಇನ್ನು ಎಸ್ ಸಿ ಎಸ್ ಟಿ ಕೋಟದಲ್ಲಿ ಸೋಲಾರ್ ಲೈಟ್ಗಳನ್ನ ಹಾಕ್ಸಿದೀವಿ. ಇನ್ನು ಯಾರು ಹಾಕಿಲ್ಲ ಅಂತಂದ್ರೆ ಅರ್ಜಿ ಕೊಟ್ರೆ ಅವ್ರಿಗೂ ಹಾಕ್ಸ್ಕೊಡ್ತೀವಿ. ಇನ್ನ ನಿ- ಇನ್ ಮುಂದಿನ ದಿನಗಳಲ್ಲಿ ಇನ್ಯಾವ್ದಾರ ಈ ಟ್ವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಏನಾರ ಬೇಕು ಅಂತ ಸವಲತ್ತು ಕಂಪ್ಯೂಟರ್ ಬೇಕು ಅಂದ್ರೆ ಈಗ M B B S engineer ಓದ್ತಾ ಇರ್ತಾರೆ, ಅಂತರಿಗೆ ಪಂಚಾಯತಿಂದ ಒಂದು ಕಂಪ್ಯೂಟರ್ ಕೊಡಿಸ್ತೀವಿ, ಎಸ್ ಸಿ ಎಸ್ ಟಿ ಕೊಡ್ತಾರೆ. ಆ? ಆ? ಯಾರಿಗೆ? ಡಿಗ್ರಿ ಓದೋರ್ಗೂ ಕೊಡ್ತೀವಿ, ಎಸ್ ಸಿ ಕೊಡ್ತಾರೆ ಮಾತ್ರ. ಡಿಗ್ರಿ ಓದೋರ್ಗೂ ಅದು ಎಸ್ ಆರ್ಡರ್ ಇದೆ ಸರ್ಕಾರದ್ದು. ಪಂಚಾಯತಿಂದ ಆಮೇಲೆ ನಮ್ಮ ಪಿ ಡಿ ಅವರು ಆಕ್ಟಿವ್ ಆಗಿ ಕೆಲಸ ಮಾಡಿ ಎಲ್ಲಾ ಸವಲತ್ತನ್ನ ಕೊಡ್ತಾರೆ. ಅಂಗನವಾಡಿ ರಿಪೇರಿಗಳಾಗ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ಈ ಯಾವುದೇ ತುರ್ತಾಗಿದ್ರು ಅಟೆಂಡ್ ಮಾಡ್ತಾರೆ. ಯಾವುದೇ ಎಲ್ಲ ಆ ಗಂಟೆಲಿ ಏನಾರ ಫೋನ್ ಮಾಡಿದ್ರೆ ಆ ಗಂಟೆಲಿ ಅಟೆಂಡ್ ಮಾಡಿ ಜನದ ಈಗ ನಮಗೆ ರಿಸ್ಕ್ ಕಮ್ಮಿ ಮಾಡಿದ್ರು. ಯಾಕೆಂದ್ರೆ ಮೊದಲು ನಾವೇ ಹೋಗ್ಬೇಕಾಯ್ತು, ನಾವೇ ಪೈಪ್ ಹೊಡೆದೈತ್ ಮಾಡ್ರಪ್ಪ ಅನ್ಬೇಕಾಯ್ತು. ಈಗ ಅವರೇ ಎಲ್ಲ ನಿಲುವನ್ನು ತಗೊಂಡು ಅವರು ನಿರಂತರವಾಗಿ ಕೆಲಸ ಮಾಡ್ತಾರೆ. ಹಂಗಾಗಿ ಇನ್ನೇನಾರ ಅವಕಾಶ ಇದ್ರೆ ಬಂದು ಪಂಚಾಯತಿ ಖಾತೆ ಒಂದ್ ಸ್ವಲ್ಪ ಕುಂಠಿತವಾಗೈತೆ. ಯಾಕೆಂದ್ರೆ ಈಗ ಲೆವೆನ್ ಬಿ ಅಂತ ಮಾ ಇದು ಮಾಡ್ತಾವ್ರೆ, ಅದಾದ್ಮೇಲೆ ಒಂದು ತಿಂಗಳು ಕಳೆದ್ಮೇಲೆ ಅದು ರನ್ನಿಂಗ್ ಆಗುತ್ತೆ. ಈಗ ಸದ್ಯದಲ್ಲಿ ಎನ್ ಒ ಸಿ ಕೊಡಕ್ ಆಗ್ತಾ ಇಲ್ಲ. ಈಗ ಎನ್ ಒ ಸಿ ಬದಲು ಓ ಸಿ ಅಂತ ಮಾಡ್ಬಿಟ್ಟವ್ರೆ. ಪಂಚಾಯತಿಂದ ಏನೊಂದು ರೆನೋವೇಷನ್ ಆಗಿರ್ಬೇಕು, ಗ್ರಾಮ ಕಾರಣದಲ್ಲಿ ಇರ್ಬೇಕು ಅಂತ ಮಾತ್ರ ಕೊಡ್ತಾವ್ರೆ. ಬಿ ಖಾತೆಯಿಂದ ಏನು ಮಾಡಕ್ ಆಗಲ್ಲ ಈಗ ಮೊದಲಲ್ಲಿ. ಹಂಗಾಗಿ ನಾನು ಮಾತಾಡಕ್ ಅವಕಾಶ ಕೊಟ್ಟಂತ.
ಅವರಿಗೆ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಹಿರಿಯ ಸದಸ್ಯರಾದ ಶ್ರೀಯುತ ದೇವರಾಜರವರಿಗೆ ಧನ್ಯವಾದಗಳು. ಈಗ ನಮ್ಮ ಮತ್ತೋರ್ವ ಸದಸ್ಯರಾದಂಥ ಶ್ರೀಯುತ ಆದರ್ಶರವರು.
ಗ್ರಾಮ ಸಭೆನ ಮಾಡ್ತಾ ಇದೀವಿ. ಮಧ್ಯಾಹ್ನ ಮೂರು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ರು ಕೂಡ ಜನ ಇಲ್ಲ. ಆ, ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿದ್ರು ಅವಾಗಲೂ ಜನ ಇಲ್ಲ, ಇವಾಗಲೂ ಜನ ಇಲ್ಲ. ಎಷ್ಟೋ ಜನ ಪರವಾಗಿಲ್ಲ, ಈ ಸತಿನೇ ಒಂದು ಏಳೆಂಟು ಜನ ಕಲ್ಕೆರೆಯಲ್ಲಿ ಬಂದವ್ರೆ. ಈ ಸಮಸ್ಯೆ ನಾಯಿ ಜಾಸ್ತಿ ಆಗಿರೋದ್ರಿಂದ, ನಾಯಿಗಳಿಲ್ಲ ಅಂದ್ರೆ ಯಾವಾಗ ಬರ್ತಿರಲಿಲ್ಲ. ಅದು ನಾಯಿಗಳು ಕಾಟ. ಈ ಭೀಮಾವತಿ ಸಿಕ್ಕಿರೋದು ನಮ್ಮ ಪುಣ್ಯ, ಅದು ನಮ್ಗೆ ಹೆಮ್ಮೆ ಇದೆ. ಈಗ I S ಅಂತ ಹೇಳಿ ಸರ್ಟಿಫಿಕೇಟ್ ಕೂಡ ನಮ್ಮ ಪಂಚಾಯತಿ ಆಯ್ಕೆ ಆಗೈತೆ. ಅದು ಒಂಚೂರು ಈ ಪ್ರಗತಿಲಿದೆ, ಅದು ಸಿಗುತ್ತೆ ನಮ್ಮ ಪಂಚಾಯತಿಗೆ. ಒಳ್ಳೆ ಉತ್ತಮ ರೀತಿ ನಡೀತೈತೆ. ಎಲ್ಲಾ ತರ ಸೌಲಭ್ಯಗಳು ಜನ ಉಪಯೋಗಿಸ್ಕೊತಾರೆ ಅಂತ ನಾವು ಭಾವಿಸ್ತಾ ಇದೀವಿ. ಯಾಕೆಂದ್ರೆ ಸಮಸ್ಯೆಗಳು ಯಾವ ಬರ್ತಾ ಇಲ್ಲ. ಸಮಸ್ಯೆಗಳಿದ್ರೆ ಸಮಸ್ಯೆ ಬಗೆಹರಿದ.
ಎಸ್, ಈಗ ಬ್ರೇಕಿಂಗ್ ಒಂದು ಲಭ್ಯ ಆಗ್ತಾ ಇರುವಂತದ್ದು. ಇವತ್ತು ತುಮಕೂರಿನ.
ಹಾ, thank you.